ಹೇ ಶ್ರೀಮನ್ನಾರಾಯಣ, ನೀನು ಸರ್ವೋತ್ತಮ. ರಮಾ ಬ್ರಹ್ಮಾದಿ ಎಲ್ಲ ದೇವತೆಗಳಿಗಿಂತ ಅನಂತಾನಂತ ಗುಣಗಳಿಂದ ಉತ್ತಮ. ನೀನು ಅನಂತ ಗುಣಪೂರ್ಣ, ಅನಂತ ಕ್ರಿಯೆ ಮಾಡುವವ. ನಿನ್ನ ಆನಂದ, ಜ್ಞಾನ, ಶಕ್ತಿ, ಐಶ್ವರ್ಯ, ವೀರ್ಯ, ಯಶಸ್ಸು, ವೈರಾಗ್ಯ, ಬಲ, ಪರಾಕ್ರಮ, ಧೈರ್ಯ, ಸಹಸ್ಸು, ಓಜಸ್ಸುಗಳು ಅನಂತ. ನಿನ್ನ ಔದಾರ್ಯ, ಗಾಂಭೀರ್ಯ, ಸೌಭಾಗ್ಯ, ಪವಿತ್ರತೆ, ಮಂಗಲತ್ವ, ಪ್ರಗಲ್ಭತೆಗಳು ಅಪಾರವಾಗಿವೆ. ನಿನ್ನ ಪ್ರಖರ ತೇಜಸ್ಸು, ಶಾಂತ ಕಾಂತಿ, ಸೌಂದರ್ಯ, ಲಾವಣ್ಯ, ಕೋಮಲತೆಗಳು ಅತುಲಿತವಾಗಿವೆ. ನಿನ್ನ ದೇಹದ 32 ಲಕ್ಷಣಗಳು ಅತ್ಯಂತ ಸ್ಪಷ್ಟವಾಗಿ ಸುಂದರವಾಗಿವೆ. ನೀನು ಅಮಿತ ದಯಾ ಸಾಗರ, ನಿಸ್ಸೀಮ ಕ್ಷಮಾ ಸಮುದ್ರ. ನಿನ್ನ ಭೋಗ ಕ್ರೀಡೆ ಅಸಂಖ್ಯವಾಗಿದೆ. ನಿನ್ನ ಅನಂತ ಗುಣಗಳಲ್ಲಿಯ ಒಂದೊಂದು ಗುಣವೂ ಅಪರಿಮಿತವಾಗಿದೆ. ನಿನ್ನ ಈ ಎಲ್ಲ ಗುಣಗಳು ಅನಂತ, ಅಚಿಂತ್ಯ, ಅದ್ಭುತ, ವಿವಿಧ, ಅಪ್ರತಿಹತ, ಸ್ವಾಭಾವಿಕ, ಅನಾದಿ, ನಿತ್ಯ, ಶಾಶ್ವತ, ವ್ಯಾಪ್ತ, ಸ್ವತಂತ್ರ, ನಿರ್ವಿಕಾರ, ಅಪ್ರಾಕೃತ, ಸ್ವಯಂ ಅನಂತ ಗುಣಪೂರ್ಣ. ನೀನು ಪ್ರಣವ ಪ್ರತಿಪಾದ್ಯ, ಅಕಾರವಾಚ್ಯ. ಓ ಅನಂತರೂಪ ಹರಿಯೇ, ನೀನು ಅನಂತ ರೂಪಗಳುಳ್ಳವ. ನೀನು ಮೋಕ್ಷ ಕೊಡುವ ವಾಸುದೇವ, ವಿಶ್ವಸಂಹಾರಕ ಸಂಕರ್ಷಣ, ಜಗತ್ತಿನ ಸೃಷ್ಟಿಕರ್ತ ಪ್ರದ್ಯುಮ್ನ, ಜಗತ್ತನ್ನು ಸಂರಕ್ಷಿಸುವ ಅನಿರುದ್ಧ ಎಂಬ ರೂಪಗಳನ್ನು ಧರಿಸಿದವ. ಕ್ರುದ್ಧೋಲ್ಕಾದಿ 5, ಮತ್ಸ್ಯಾದಿ 10, ಕೇಶವಾದಿ 12, ಕೇಶವಾದಿ 24, ಅಜಾದಿ 50, ನಾರಾಯಣಾದಿ 100, ವಿಶ್ವಾದಿ 1000, ಪರಾದಿ ಬಹುರೂಪ, ಅಜಿತಾದಿ ಅನಂತ ರೂಪ ಧರಿಸಿದವ. ಪ್ರತಿಬಿಂಬರಾದ ಅನಂತಾನಂತ ಜೀವರಿಗೆ ಬಿಂಬರೂಪನಾಗಿ ಅನಂತಾನಂತ ರೂಪವುಳ್ಳವ.
ನಿನ್ನ ಒಂದೊಂದು ಅವಯವಗಳೂ ಅನಂತ. ನಿನ್ನ ಶಿರಸ್ಸು, ಕಣ್ಣು, ಕಿವಿ, ಮೂಗು, ಮುಖ, ಉದರ, ಭುಜ, ಊರು, ಹಸ್ತ, ಪಾದ, ಕೇಶ ಮುಂತಾದ ಒಂದೊಂದು ಅವಯವಗಳೂ ಅಸಂಖ್ಯವಾಗಿದೆ. ಆ ಒಂದೊಂದು ಅವಯವಗಳೂ ಅನಂತ ಗುಣ, ಶಕ್ತಿ, ಸಾಮರ್ಥ್ಯವುಳ್ಳದ್ದು. ಓ ದೋಷದೂರ ವಿಷ್ಣುವೇ, ನೀನು ಯಾರಿಗಿಂತಲೂ ಅಧಮನಲ್ಲ, ಯಾರಿಗೂ ಸಮನಲ್ಲ, ಯಾರಿಂದಲೂ ಅಭಿನ್ನನಲ್ಲ. ನಿನಗೆ ಪರಾಧೀನತೆ, ಪರಿಮಿತಿ, ದುಃಖ, ಪ್ರಕೃತಿ, ತ್ರಿಗುಣ ಸಂಸಾರಗಳಿಂದ ಬಂಧ, ಅಜ್ಞಾನ, ಅಶಕ್ತಿ, ಜನ್ಮ, ಮರಣ, ಮುಪ್ಪು, ರೋಗ, ಛೇದ, ಭೇದ, ಹಸಿವು, ತೃಷೆ, ವ್ಯಯ, ಕ್ಷಯ, ಭಯ, ವಿಕಾರ, ಶೋಕ, ವ್ಯಥೆ, ಮೋಹ, ಶ್ರಮ, ಜಾಡ್ಯ, ಚಿಂತಾ, ಸಂತಾಪ, ಕರ್ಮಲೇಪ, ರಾಗ, ದ್ವೇಷ, ಅಸತ್ಯಕಾಮತ್ವ, ಅಸತ್ಯ ಸಂಕಲ್ಪತ್ವ, ಪರಾಜಯ, ಆಯುಧಗಳಿಂದ ವೇದ, ವೈಷಮ್ಯ, ನೈರ್ಘೃಣ್ಯ, ಲಿಂಗದೇಹ, ಪ್ರಾಕೃತ ಭೌತಿಕ ಶರೀರ, ಕುರೂಪತ್ವ, ದುರ್ಗಂಧ ಮುಂತಾದ ಯಾವ ದೋಷಗಳೂ ಎಂದೆಂದಿಗೂ ಇಲ್ಲ. ಓ ಮಹಾಮಹಿಮ, ನೀನು ಅನಂತ ಅಚಿಂತ್ಯ ಶಕ್ತಿ ಸಂಪನ್ನ, ಅಂತೆಯೇ ಪರಮಸ್ವತಂತ್ರ. ನಿನ್ನಿಂದಲೇ ಎಲ್ಲಕ್ಕೂ ಅಸ್ತಿತ್ವ. ನೀನು ಸರ್ವಾಂತರ್ಯಾಮಿ, ಸರ್ವಾಕಾರ, ಸರ್ವವ್ಯಾಪ್ತ, ಸರ್ವರಿಗೆ ಆಧಾರ. ಯಾರೂ ನಿನ್ನನ್ನು ತ್ಯಜಿಸಲು ಸಾಧ್ಯವಿಲ್ಲ. ಅಂತೆಯೇ ನೀನು ಎಲ್ಲರಿಗೆ ಅಹಂ. ನೀನು ಪರಮಾಶ್ಚರ್ಯತಮ, ಸರ್ವದಾ ಏಕಪ್ರಕಾರ. ಎಲ್ಲರಿಗೆ ನೀನು ಆಶ್ರಯ, ಪ್ರೇರಕ, ಪ್ರವರ್ತಕ, ನಿವರ್ತಕ. ಹೇ ಸತ್ಯಕಾಮ, ನಿನ್ನ ಇಚ್ಛೆ ಎಂದಿಗೂ ಹುಸಿ ಹೋಗುವುದಿಲ್ಲ. ಹೇ ಸತ್ಯಸಂಕಲ್ಪ, ನೀನು ಬಯಸಿದ ಕಾರ್ಯ ನಿಶ್ಚಿತವಾಗಿ ನೆರವೇರುವುದು. ಎಲ್ಲ ಭಕ್ತರಿಗೆ ಅತ್ಯಂತ ಆಪ್ತನಾದವ, ಸ್ವರಮಣ, ನಿತ್ಯ ನೂತನ, ಸರ್ವರಿಂದ ಸ್ತುತಿಸಲ್ಪಡುವವ.
ಮಂಗಲಾನಾಂ ಮಂಗಲ, ಪವಿತ್ರಾಣಾಂ ಪವಿತ್ರ, ಭಕ್ತಿವಶ, ಸ್ತುತಿವಶ, ಭಕ್ತಪ್ರಿಯ, ಅನಾಥನಾಥ, ಆಪದ್ಬಾಂಧವ, ಅನಿಮಿತ್ತ ಬಂಧು, ಅಲ್ಪಸಂತುಷ್ಟ, ಅವ್ಯಕ್ತ, ಕಪಟನಾಟಕ ಸೂತ್ರಧಾರಿ, ಭಯಕೃದ್ಭಯನಾಶನ. ಹೇ ದೇವಾಧಿದೇವ, ನೀನು ಎಲ್ಲ ದೇವತೆಗಳ ತಂದೆ, ತಾಯಿ, ಬಂಧು, ರಕ್ಷಕ, ಸ್ವಾಮಿ, ಅಂತರ್ಯಾಮಿ, ಆರಾಧ್ಯ, ಈಶ್ವರ, ಗುರು, ಪೋಷಕ, ಪ್ರೇರಕ, ಪ್ರವರ್ತಕ, ನಿವರ್ತಕ, ಯಶಃಪ್ರದ, ಪದವಿ ಕೊಟ್ಟವ, ಅನುಗ್ರಹಿಸುವವ, ಪೂಜ್ಯ. ಅಪ್ರತಿಮ ಪ್ರಭಾವರಾದ ಎಲ್ಲ ದೇವತೆಗಳು ನಿನ್ನ ಪ್ರೇರಣೆಯಿಲ್ಲದೆ ಏನನ್ನೂ ಮಾಡಲು ಸಮರ್ಥರಲ್ಲ. ಅವರೆಲ್ಲರೂ ನಿನ್ನ ದಾಸಾನುದಾಸರು. ನೀನೇ ಅವರೆಲ್ಲರನ್ನೂ ಪ್ರಕೃತಿ, ಮಹತ್, ಅಹಂಕಾರ ಮುಂತಾದ ತತ್ವಗಳಿಗೆ ಅಭಿಮಾನಿಗಳನ್ನಾಗಿ ಮಾಡಿರುವೆ. ಅವರ ಆತ್ಮ, ಜ್ಞಾನ, ಇಚ್ಛೆ, ಕ್ರಿಯೆ, ಮಹಿಮೆ, ಶಕ್ತಿ, ಪದವಿ, ಸೌಖ್ಯ, ಅಧಿಕಾರ ಇವೆಲ್ಲವೂ ನಿನ್ನ ಅಧೀನ. ಅವರೆಲ್ಲರೂ ನಿನ್ನನ್ನು ಸದಾಕಾಲ ನಮಿಸಿ ಸ್ತುತಿಸಿ ಆರಾಧನೆ ಮಾಡುವರು. ಹೇ ಜನ್ಮಾದಿ ಕಾರಣ, ನೀನು ಸ್ವತಂತ್ರ, ಸರ್ವಸ್ವಾಮಿ, ಸರ್ವೇಶ್ವರ, ಸರ್ವಜ್ಞ, ಸರ್ವಶಕ್ತ, ಸತ್ಯಸಂಕಲ್ಪ. ಆದ್ದರಿಂದ ನೀನೇ ಸರ್ವಕರ್ತ. ಇಡೀ ವಿಶ್ವದ ಸೃಷ್ಟಿ, ರಕ್ಷಣೆ, ವಿನಾಶ, ನಿಯಮನ, ಜ್ಞಾನ, ಅಜ್ಞಾನ, ಸಂಸಾರ, ಮೋಕ್ಷಗಳೆಲ್ಲ ನಿನ್ನಿಂದಲೇ ಆಗುವವು. ಹೇ ಸೃಷ್ಟಿಕರ್ತ, ನೀನೇ ಅನಾದಿಯಾದ ಸೂಕ್ಷ್ಮ ಪ್ರಕೃತಿಯನ್ನು ಕ್ಷೋಭಗೊಳಿಸುತ್ತಿ. ಸತ್ವರಜಸ್ತಮೋ ಗುಣಗಳನ್ನು ಸ್ಥೂಲ ಮಾಡುವಿ. ಮೂರು ಭಾಗ ರಜೋಗುಣ, ಒಂದು ಭಾಗ ತಮೋಗುಣ ಇವುಗಳಿಂದ ಮಹತ್ತತ್ವವನ್ನು ಸೃಜಿಸುವಿ. ಮಹತ್ತತ್ವದ ತಮೋಗುಣದಿಂದ ಅಹಂಕಾರವನ್ನು ನಿರ್ಮಿಸುವಿ. ಅಹಂಕಾರವನ್ನು ವೈಕಾರಿಕ, ತೈಜಸ, ತಾಮಸವೆಂಬ ಮೂರು ಭಾಗ ಮಾಡಿರುವಿ. ವೈಕಾರಿಕ ಅಹಂಕಾರದಿಂದ ದೇವತೆಗಳ ದೇಹವನ್ನು, ಮನಸ್ಸನ್ನು ಸೃಜಿಸುವಿ. ತೈಜಸ ಅಹಂಕಾರದಿಂದ ಇಂದ್ರಿಯಗಳನ್ನು ನಿರ್ಮಿಸುವಿ. ತಾಮಸ ಅಹಂಕಾರದಿಂದ ಪಂಚಭೂತಗಳನ್ನು ಉತ್ಪಾದಿಸುವಿ. ಆಯಾ ತತ್ವಗಳ ಜೊತೆಗೆ ಅವುಗಳ ಅಭಿಮಾನಿ ದೇವತೆಗಳನ್ನು ಹುಟ್ಟಿಸುವಿ. ಆ ತತ್ವಾಭಿಮಾನಿಗಳಲ್ಲಿ ಪ್ರವೇಶಿಸಿ ಪ್ರೇರಿಸಿ ಬ್ರಹ್ಮಾಂಡವನ್ನು ನಿರ್ಮಿಸಿದಿ.
ಬ್ರಹ್ಮಾಂಡದಲ್ಲಿ ನೀನು ವಿರಾಟ್ ರೂಪದಿಂದ ಅಭಿವ್ಯಕ್ತನಾದಿ. ಆ ವಿರಾಟ್ ರೂಪದಿಂದ 14 ಲೋಕಗಳನ್ನು ಮತ್ತು ಪುನಃ ಎಲ್ಲ ದೇವಾದಿಗಳನ್ನು ಹುಟ್ಟಿಸಿದಿ. ಹೇ ವಿರಾಟ್ ಪುರುಷ, ನಿನ್ನ ಈ ವಿರಾಟ್ ರೂಪದ ನಾನಾ ಅವಯವಗಳಿಂದ 14 ಲೋಕಗಳು ಜನಿಸಿವೆ. ಆಯಾ ಅವಯವಗಳಲ್ಲಿ ಆ ಲೋಕಗಳು ಆಶ್ರಯಿಸಿವೆ. ಪಾದಮೂಲ ಪಾತಾಲ, ಪಾದ ಮೇಲ್ಭಾಗ ರಸಾತಲ, ಮಣಿಗಂಟು ಮಹಾತಲ, ಜಂಘ ತಲಾತಲ, ಮೊಣಕಾಲು ಸುತಲ, ತೊಡೆ ಅತಲ ವಿತಲ, ಜಘನ ಭೂತಲ, ನಾಭಿ ಭುವಃ, ಉರಸ್ ಸ್ವರ್ಗ, ಕುತ್ತಿಗೆ ಮಹಃ, ಮುಖ ಜನಃ, ಹಣೆ ತಪಃ, ತಲೆ ಸತ್ಯಲೋಕ. ಆ ಆ ಅಂಗಗಳಿಂದ ಆ ಆ ದೇವತೆಗಳನ್ನು ಹುಟ್ಟಿಸಿ, ಆ ಆ ಅಂಗಗಳಲ್ಲಿ ಅವರನ್ನು ಧರಿಸಿ, ಆ ಆ ಅಂಗಗಳಲ್ಲಿ ಲಯಗೊಳಿಸಿ ಮುಕ್ತಿ ಕೊಡುವಿ. ಓ ದೇವ, ನೀನು ಬಿಂಬ, ನಾವೆಲ್ಲರೂ ಪ್ರತಿಬಿಂಬರು. ನೀನೇ ನನ್ನ ಅಂತರ್ಯಾಮಿ. ನಾವು ನಿನ್ನ ಅಧೀನರು, ನಿನಗೆ ಸದೃಶರು. ನಿನ್ನಧೀನವಾಗಿದೆ ಮತ್ತು ನಿನಗೆ ಸದೃಶವಾಗಿದೆ ನಮ್ಮ ಅಸ್ತಿತ್ವ, ಜ್ಞಾನ, ಇಚ್ಛೆ, ಕ್ರಿಯೆ, ಶಕ್ತಿ, ಆಕಾರ, ಗುಣ, ರೂಪ, ಆನಂದ, ಬಲ. ನೀನು ಕುಳಿತಂತೆ ಕುಳಿತು, ನಿನ್ನಂತೆ ನಿಂತು, ನಡೆದಂತೆ ನಡೆದು, ನುಡಿದಂತೆ ನುಡಿದು, ನೋಡಿದಂತೆ ನೋಡಿ, ಉಂಡಂತೆ ಉಂಡು, ಓಡಾಡಿದಂತೆ ಓಡಾಡುವರು ಜೀವರು. ಹೀಗೆ ಬಿಂಬನ ಗುಣಕ್ರಿಯೆಗಳಿಗೆ ಸದೃಶವಾದ ಮತ್ತು ಅಧೀನ ಗುಣಕ್ರಿಯೆಗಳುಳ್ಳವರು. ನೀನು ಎಲ್ಲ ಚೇತನರ ಸ್ವರೂಪ ದೇಹದ ಹೃದಯದಲ್ಲಿರುವಿ. ಎಲ್ಲ ಚೇತನರ ಇಡೀ ಸ್ವರೂಪವನ್ನು ವ್ಯಾಪಿಸಿ ಇರುವಿ. ಎಲ್ಲ ಜೀವರ ಜಡದೇಹದ ಹೃದಯಾಕಾಶದಲ್ಲಿ ಇರುವಿ. ಜೀವರೆಲ್ಲರ ಇಡೀ ದೇಹದಲ್ಲಿ ಹಾಗೂ ಅನಂತ ದೇಶದಲ್ಲಿ ವ್ಯಾಪಿಸಿರುವಿ. ನನ್ನ ಹೃದಯದಲ್ಲಿ ನೀನು ಪ್ರಾದೇಶ, ಮೂಲೇಶ, ಅಗ್ರೇಶ ಎಂಬ ಮೂರು ರೂಪಗಳಿಂದ ಇರುವಿ. ಓ ಅತ್ಯಂತ ಪ್ರಿಯತಮ, ನೀನು ಅನಾದಿಯಿಂದ ಅನಂತ ಕಾಲದವರೆಗೆ ನನ್ನಲ್ಲಿ ಅಂತರ್ಯಾಮಿಯಾಗಿರುವವ.
ನೀನೇ ನನಗೆ ನನ್ನ ಮೇಲೆ ಪ್ರೀತಿಯನ್ನು ಹುಟ್ಟಿಸಿರುವವ. ನನ್ನ ಪ್ರಾಣ, ಬುದ್ಧಿ, ಮನಸ್ಸು, ಇಂದ್ರಿಯ, ನನ್ನ ದೇಹ, ಮಡದಿ, ಮಕ್ಕಳು, ಮನೆ, ಧನ, ಬಳಗ, ಕೀರ್ತಿ, ಅಧಿಕಾರ, ಗೌರವ ಇತ್ಯಾದಿಗಳ ಮೇಲೆ ನನಗೆ ಪ್ರೀತಿ ಕೊಟ್ಟವನೂ ನೀನೇ. ನೀನೇ ನಮಗೆ ತಂದೆ, ತಾಯಿ, ಮಗ, ಅಣ್ಣ, ತಮ್ಮ, ಗುರು, ಬಂಧು, ಮಿತ್ರ, ಅವಿಜ್ಞಾತ ಸಖ, ಅನಿಮಿತ್ತ ಬಂಧು, ಹಿತೈಷಿ. ನೀನೇ ನಮ್ಮ ವಿದ್ಯಾ, ಬುದ್ಧಿ, ಸಿದ್ಧಿ, ಯಶಸ್ಸು, ಪ್ರಭು, ರಕ್ಷಕ, ಸ್ವಾಮಿ, ರಾಜ, ಪರದೇವ, ಗತಿ. ನೀನೇ ನನಗೆ ಸರ್ವಸ್ವ. ಹೇ ಸ್ವತಂತ್ರ, ಸರ್ವಸ್ವಾಮಿ, ಸರ್ವೇಶ್ವರ, ಸರ್ವಕಾರಣ, ನಾನು ಸರ್ವಥಾ ಸ್ವತಂತ್ರನಲ್ಲ, ಅತ್ಯಂತ ಪರತಂತ್ರ. ನಾನು ನಿನ್ನ ಅನಂತ ದಾಸರ ದಾಸ. ಯಾವುದೂ ನನ್ನದಲ್ಲ, ಎಲ್ಲವೂ ನಿನ್ನದೇ. ನೀನು ದಯಪಾಲಿಸಿದ್ದೇ, ನನ್ನ ಕರ್ಮಾನುಸಾರ ನೀನು ಕೊಟ್ಟದ್ದೇ. ನಿನ್ನಿಂದಲೇ ನನಗೆ ಅಸ್ತಿತ್ವ, ಜ್ಞಾನ, ಇಚ್ಛೆ, ಶಕ್ತಿ, ಕ್ರಿಯಾ, ಪ್ರಾಣ, ಬುದ್ಧಿ, ಮನಸ್ಸು, ಇಂದ್ರಿಯ, ದೇಹ. ನಿನ್ನಿಂದಲೇ ಜನ್ಮ, ತಾರುಣ್ಯ, ಮುಪ್ಪು, ಮರಣ, ರೋಗ, ಆರೋಗ್ಯ, ಸಂಪತ್ತು, ಬಡತನ, ಯಶ, ಅಪಯಶಗಳು. ನಿನ್ನಿಂದಲೇ ಮಡದಿ, ಮಕ್ಕಳು, ಬಂಧು, ಬಳಗ, ಮಿತ್ರ, ಮನೆ, ಧನ, ಸುಖ, ದುಃಖ, ಲಾಭ, ಹಾನಿ, ಭಾಗ್ಯ, ಭೋಗ, ಕಾರ್ಯಸಿದ್ಧಿ. ನಿನ್ನಿಂದಲೇ ಕೋಪ, ತಾಳ್ಮೆ, ವಿನಯ, ಅಹಂಕಾರ, ಮನಃಶಾಂತಿ, ಅಶಾಂತಿ, ವಿವೇಕ, ದುರ್ಬುದ್ಧಿ. ನಿನ್ನಿಂದಲೇ ಸತ್ಕರ್ಮ, ದುಷ್ಕರ್ಮ, ಪುಣ್ಯ, ಪಾಪ, ವೈರಾಗ್ಯ, ಶ್ರವಣ, ಮನನ, ಧ್ಯಾನ, ಜ್ಞಾನ, ಭಕ್ತಿ, ಸದ್ಗತಿ. ಓ ಸರ್ವಕರ್ಮ ಪ್ರೇರಕ, ಸರ್ವಕರ್ಮ ಪೂಜ್ಯ, ನೀನೇ ರಮಾಬ್ರಹ್ಮಾದಿ ಎಲ್ಲ ದೇವತೆಗಳ ಕರ್ಮಗಳಿಗೆ ಪ್ರೇರಕ. ದೇವತೆಗಳ ದ್ವಾರ ಎಲ್ಲ ಜೀವರಿಗೆ ಅನಂತ ಜನ್ಮಗಳಲ್ಲಿ ಪ್ರೇರಕ. ಎಲ್ಲ ಕರ್ಮಗಳಿಗೆ ನೀನೇ ಕರ್ತ, ಕಾರಯಿತ, ಸಾಕ್ಷಿ, ಶುದ್ಧಿಪ್ರದ, ಸಿದ್ಧಿಪ್ರದ, ಫಲಪ್ರದ. ಎಲ್ಲ ವಿಹಿತ ಕರ್ಮಗಳು ನಿನ್ನ ಪೂಜೆ. ನನ್ನ ಎಲ್ಲ ವಿಹಿತ ಕರ್ಮಗಳಿಂದ ನೀನು ಸಂತುಷ್ಟನಾಗು.
ಅವೆಲ್ಲ ನಿನಗೆ ಸಮರ್ಪಿತ. ಓ ದೇವ, ನಾನೂ ನಿನ್ನಿಂದ, ನನ್ನ ಸರ್ವಸ್ವವೂ ನಿನ್ನಿಂದ, ನಿನ್ನದನ್ನು ನಿನಗೇ ಅರ್ಪಿಸುವೆ. ಮುಖ್ಯಪ್ರಾಣದೇವರು ನಿನ್ನ ದಾಸರು. ಶ್ವಾಸಹಂಸ ಮಂತ್ರ ಜಪವನ್ನು ನಿನ್ನ ಸೇವೆಗಾಗಿ ಪ್ರತಿದಿನ 21,600 ಬಾರಿ ಮಾಡುತ್ತಾರೆ, ನನ್ನಿಂದ ಮಾಡಿಸುತ್ತಾರೆ. ಅದನ್ನು ನಿನಗೆ ಸಮರ್ಪಿಸುವೆ. ಇದಲ್ಲದೆ ನಿನ್ನ ಪ್ರೇರಣೆಯಿಂದ ಪ್ರಾಣದೇವರು ಅನಂತ ಜೀವರಿಂದ ಅನಂತ ಕರ್ಮಗಳನ್ನು ಮಾಡಿಸುವರು. ಅವುಗಳೆಲ್ಲವೂ ನಿನ್ನ ಪೂಜೆಯೇ. ಶೇಷ, ಗರುಡ, ರುದ್ರರು ಮನೋಭಿಮಾನಿಗಳು, ಅವರೂ ನಿನ್ನ ಕಿಂಕರರು. ನೀನು ಅವರನ್ನು ಪ್ರೇರಿಸಿ ನನ್ನ ಮನಸ್ಸಿನಲ್ಲಿ ಪ್ರತಿನಿತ್ಯ ಕೋಟಿ ಕೋಟಿ ವೃತ್ತಿಗಳನ್ನು ನಿರ್ಮಿಸುವಿ. ಅದೂ ನಿನಗೆ ಪೂಜೆಯಾಗಲಿ. ಇಂದ್ರಾದಿ ದೇವತೆಗಳು ಇಂದ್ರಿಯಗಳಿಗೆ ಅಭಿಮಾನಿಗಳು, ಅವರೂ ನಿನ್ನ ಆಳುಗಳು. ನೀನು ಅವರನ್ನು ಪ್ರೇರಿಸಿ ಇಂದ್ರಿಯಗಳಿಂದಲೂ ಕೋಟಿ ಕೋಟಿ ವೃತ್ತಿಗಳನ್ನು ಸೃಜಿಸುವಿ. ಇಂದ್ರಿಯಗಳಿಂದಾಗುವ ಕ್ರಿಯೆಗಳು ನಿನ್ನ ಪೂಜೆಯಾಗಲಿ. ನೀನು ಈ ಇಂದ್ರಿಯಗಳಿಗೆ ಪರಸ್ಪರವಾಗಿ ಸಂಬಂಧವನ್ನು ಕೊಟ್ಟು ಕಾರ್ಯ ಮಾಡಿಸುತ್ತಿ. ಹೇ ಸರ್ವವ್ಯಾಪ್ತ, ಹೇ ಪರಬ್ರಹ್ಮ, ನೀನು ಅಣೋರಣೀಯಾನ್, ಮಹತೋ ಮಹೀಯಾನ್, ಅನಂತವಾದ ಕಾಲ, ದೇಶ, ವರ್ಣ, ಪ್ರಕೃತಿಗಳಲ್ಲಿ ವ್ಯಾಪಿಸಿರುವಿ. ಮಹತ್ತತ್ವ, ಅಹಂಕಾರ ತತ್ವ, ಪಂಚಮಹಾಭೂತಗಳು ಮುಂತಾದ ಆವರಣಗಳಲ್ಲಿ, ಬ್ರಹ್ಮಾಂಡದಲ್ಲಿ, 14 ಲೋಕಗಳಲ್ಲಿ ಹರಡಿರುವಿ. ಸಪ್ತದ್ವೀಪ, ಸಪ್ತಸಾಗರ, ಮೇರು, ಹಿಮಾಲಯ ಮುಂತಾದ ಪರ್ವತಗಳು, ಗಂಗಾ, ಗೋದಾವರಿ ಮುಂತಾದ ನದಿಗಳಲ್ಲಿ, ಹೀಗೆ ಪರಮಾಣುವಿನವರೆಗೆ ಎಲ್ಲ ವಸ್ತುಗಳಲ್ಲಿ ತುಂಬಿಕೊಂಡಿರುವಿ. ಆಯಾ ವಸ್ತುಗಳಿಗೆ ಅಸ್ತಿತ್ವವನ್ನು ಕೊಟ್ಟಿರುವಿ. ಅಂತರ್ಯಾಮಿಯಾಗಿದ್ದು ಅವುಗಳಿಂದ ಕಾರ್ಯಗಳನ್ನು ಮಾಡಿಸುವಿ. ಎಲ್ಲವನ್ನೂ ನಿಯಮಿಸುವಿ. ಎಲ್ಲದರ ಒಳಗೆ ಹೊರಗೆ, ಹಿಂದೆ ಮುಂದೆ, ಮೇಲೆ ಕೆಳಗೆ, ಎಡಬಲಗಳಲ್ಲಿ ನೀನೇ ಇರುವಿ. ಹೇ ಭಗವನ್, ನಮ್ಮೆಲ್ಲರ ದೇಹಗಳಲ್ಲಿ ಮಧ್ಯದಲ್ಲಿರುವ ಸುಷುಮ್ನ, ಬಲದಲ್ಲಿರುವ ಪಿಂಗಲ, ಎಡದಲ್ಲಿರುವ ಇಡಾನಾಡಿಗಳಲ್ಲಿ ಹಾಗೂ 72,000 ನಾಡಿಗಳಲ್ಲಿ ವ್ಯಾಪ್ತನಾಗಿ ನಿಯಾಮಕನಾಗಿ ಇರುವಿ. ದೇಹದ ಬಲಭಾಗದ 36,000 ನಾಡಿಗಳಲ್ಲಿ ಪುರುಷ ರೂಪದಿಂದ, ಎಡಭಾಗದ 36,000 ನಾಡಿಗಳಲ್ಲಿ ಸ್ತ್ರೀ ರೂಪದಿಂದ ತುಂಬಿರುವಿ.
ಬೃಹತಿ ಸಹಸ್ರದ ಸ್ವರಗಳಿಂದ ನಿನ್ನ ಪುರುಷ ರೂಪಗಳು, ವ್ಯಂಜನಗಳಿಂದ ನಿನ್ನ ಸ್ತ್ರೀ ರೂಪಗಳು ವರ್ಣಿಸಲ್ಪಡುತ್ತವೆ. ಮನುಷ್ಯನ ಆಯುಷ್ಯದ ಒಂದೊಂದು ಹಗಲಿಗೆ ಪುರುಷ ರೂಪಗಳು, ರಾತ್ರಿಗೆ ಸ್ತ್ರೀ ರೂಪಗಳು ನಿಯಾಮಕ. ಇವು ವಿಷ್ಣು ಸಹಸ್ರನಾಮದಿಂದಲೂ ವರ್ಣಿತವಾಗಿವೆ. ನಮ್ಮೆಲ್ಲರ ದೇಹದಲ್ಲಿ, ದೇಹಕ್ಕೆ ಕಾರಣವಾದ ಪಂಚಮಹಾಭೂತಗಳಲ್ಲಿ, ದೇಹದ ಸಪ್ತಧಾತುಗಳಲ್ಲಿ, ಇಂದ್ರಿಯಗಳಲ್ಲಿ, ಮನಸ್ಸಿನಲ್ಲಿ ಹಾಗೂ ಪಂಚಪ್ರಾಣಗಳಲ್ಲಿ ನಿಯಾಮಕನಾಗಿರುವಿ. ಹೇ ಸರ್ವೇಶ್ವರ, ಲಕ್ಷ್ಮೀ, ಬ್ರಹ್ಮವಾಯು, ಸರಸ್ವತಿ, ಭಾರತಿ, ಗರುಡಶೇಷ ರುದ್ರರು, ಜಾಂಬವತಿ, ಭದ್ರಾ, ಲಕ್ಷಣ, ನೀಲ, ಮಿತ್ರವಿಂದ, ಕಾಲಿಂದಿ, ವಾರುಣಿ, ಸೌಪರ್ಣಿ, ಪಾರ್ವತಿ, ಇಂದ್ರ ಕಾಮರು, ಅಹಂಕಾರಿಕ ಪ್ರಾಣ, ಅನಿರುದ್ಧ, ಗುರು, ದಕ್ಷ, ಸ್ವಯಂಭುವಮನು, ಶಚಿ, ರತಿ, ಪ್ರವಹ, ಯಮ, ಸೂರ್ಯ, ಚಂದ್ರ, ಶತರೂಪ, ವರುಣ, ನಾರದ, ಅಗ್ನಿ, ಭೃಗು, ಪ್ರಸೂತಿ, ಮರೀಚಿ, ಪುಲಸ್ತ್ಯ, ಅತ್ರಿ, ಪುಲಹ, ಅಂಗಿರಸ, ಕ್ರತು, ವಸಿಷ್ಠ, ವಿಶ್ವಾಮಿತ್ರ, ವೈವಸ್ವತ ಮನು, ಮಿತ್ರ, ನಿವೃತ್ತಿ, ತಾರಾ, ಪ್ರಾವಹಿ, ವಿಶ್ವಕ್ಸೇನ, ಅಶ್ವಿನಿ ದೇವತೆಗಳು, ಗಣಪತಿ, ಕುಬೇರ, ಶೇಷ ಶತಸ್ಥರು, ಇತರ ದೇವಾದಿಗಳು, ಗಂಗಾ, ಪರ್ಜನ್ಯ, ಸಂಜ್ಞಾ, ರೋಹಿಣಿ, ಶ್ಯಾಮಲಾ, ವಿರಾಟ್, ಅನಾಖ್ಯಾತ ದೇವತೆಗಳು, ಸ್ವಾಹ, ಬುಧ, ಉಷಾ, ಶನಿ, ಪುಷ್ಕರ ಇವರೆಲ್ಲರಲ್ಲಿ ಅಂತರ್ಯಾಮಿಯಾಗಿದ್ದು ಅವರ ಯೋಗ್ಯತೆಗೆ ನಿಯಾಮಕನಾಗಿ ಅವರಿಂದ ನಿರಂತರ ಆರಾಧಿತನಾಗುವಿ. ನೀನೇ ಕಾರ್ಯಕಾರಣ, ಪ್ರೇರ್ಯ ಪ್ರೇರಕ, ಬಾಧ್ಯ ಬಾಧಕ, ಉಪದೇಶ್ಯ ಉಪದೇಶಕ, ಪೋಷ್ಯ ಪೋಷಕ, ಆಶ್ರಯ ಆಶ್ರಿತ ಇವುಗಳಲ್ಲಿ ಇದ್ದು ಆಯಾ ಪದಾರ್ಥಗಳ ಆಯಾ ಶಕ್ತಿಗಳನ್ನು, ಗುಣಗಳನ್ನು ನಿಯಮಿಸಿ ಆಯಾ ಕಾರ್ಯಗಳನ್ನು ಮಾಡಿಸುತ್ತಿ. ಚಕ್ರ ಧರಿಸಿದ ನಿನ್ನ ಹಸ್ತ ಧರ್ಮವನ್ನು, ಶಂಖ ಧರಿಸಿದ ನಿನ್ನ ಹಸ್ತ ಜ್ಞಾನವನ್ನು, ಗದೆಯನ್ನು ಧರಿಸಿದ ನಿನ್ನ ಹಸ್ತ ವೈರಾಗ್ಯವನ್ನು, ಪದ್ಮವನ್ನು ಧರಿಸಿದ ಹಸ್ತ ಐಶ್ವರ್ಯವನ್ನು ವಾಯುದೇವರಿಗೆ ಹಾಗೂ ವಾಯುದೇವರ ಉಪಾಸಕರಿಗೆ ದಯಪಾಲಿಸುತ್ತವೆ.
ನೀನು ಸಪ್ತಾನ್ನಗಳನ್ನು ನಿರ್ಮಿಸಿರುವಿ. ನಿನಗಾಗಿ ಮನಸ್ಸು, ವಾಕ್, ಪ್ರಾಣ, ದೇವತೆಗಳಿಗೆ ಹೋಮ, ಬಲಿ, ಉಳಿದ ಜೀವರಿಗೆ ಪ್ರಸಿದ್ಧ ಆಹಾರ, ಶಿಶುಗಳಿಗೆ ಹಾಲು. ನೀನು ನಿರ್ಮಿಸಿದ ನಮ್ಮ ಮನಸ್ಸು, ವಾಕ್, ಪ್ರಾಣಗಳೆಂಬ ಅನ್ನವನ್ನು ನಿನಗೆ ಸಮರ್ಪಿಸುವಂತೆ ಪ್ರೇರಿಸು. ನೀನೇ ಮೂಲಾಧಾರ, ನಾಭಿ, ಹೃದಯ, ಉರಸ್, ತಾಲುಮೂಲ, ಭ್ರೂಮಧ್ಯ, ಮೂರ್ಧ ಎಂಬ ಸ್ಥಾನಗಳಲ್ಲಿರುವ ಸಪ್ತಚಕ್ರಗಳಲ್ಲಿ ನಿಯಾಮಕನಾಗಿರುವಿ. ನಿನ್ನ ಪೂಜೆಗೆ ಸಾಧನವಾದ ನೀನು ಸೃಜಿಸಿದ ನಿನ್ನ ಅಧೀನವಾದ ಯಜ್ಞ, ಪಶು, ವನಸ್ಪತಿ, ದರ್ಭ, ನೆಲ, ಕಾಲ, ಹಣ, ಔಷಧಿ, ತುಪ್ಪ, ರಸ, ಲೋಹ, ಮಣ್ಣು, ನೀರು, ವೇದಗಳು, ಋತ್ವಿಜರ ಕರ್ಮಗಳು, ಹೆಸರು, ಮಂತ್ರ, ದಕ್ಷಿಣ, ವ್ರತ, ದೇವತಾ ತಾರತಮ್ಯ, ಕಲ್ಪ, ಸಂಕಲ್ಪ, ಸೂತ್ರ, ಗತಿ, ಮತಿ, ಶ್ರದ್ಧಾ, ಪ್ರಾಯಶ್ಚಿತ್ತ, ಸಮರ್ಪಣೆ ಇವುಗಳಿಂದ ನಿನ್ನ ಆರಾಧನೆಯನ್ನು ದೇವತೆಗಳು ಮಾಡಿದರು. ನನ್ನಿಂದಲೂ ಮಾಡಿಸು. ಮನುಷ್ಯನ ಆರಂಭದ 24 ವರ್ಷಗಳಿಗೆ ವಸುಗಳು, ಮುಂದಿನ 44 ವರ್ಷಗಳಿಗೆ ರುದ್ರರು, ನಂತರ 48 ವರ್ಷಗಳಿಗೆ ಆದಿತ್ಯರು ನಿಯಾಮಕರು. ಹೇ ವಸುರುದ್ರ ಆದಿತ್ಯ ದೇವತೆಗಳ ಅಂತರ್ಯಾಮಿ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವನೇ, ನಿಮ್ಮಿಂದ ನಿಯಮಿಸಲ್ಪಡುವ ನನ್ನ ಆಯುಷ್ಯದ ಆಯಾ ಕಾಲದಲ್ಲಿ ಭಗವಂತನ ಸೇವೆ ನನ್ನಿಂದ ಲೋಪವಾಗದಿರಲಿ. ಅಕಾಲದಲ್ಲಿ ನನಗೆ ಮರಣ ಬರುವುದು ಬೇಡ. ಹೇ ಯಜ್ಞಪತೆ, ಜೀವ ಯಜಮಾನ, ಶ್ರದ್ಧಾ ಪತ್ನಿ, ಶರೀರ ಕಟ್ಟಿಗೆ, ಕಾಮ ತುಪ್ಪ, ಸಿಟ್ಟು ಪಶು, ತಪಸ್ಸು ಅಗ್ನಿ, ದಮವೇ ಪಶುವಧ ಮಾಡುವವ, ಮಾತು ದಕ್ಷಿಣ, ಪ್ರಾಣ ಚಕ್ಷು, ಮನಸ್ಸು ಶ್ರೋತ್ರ ಋತ್ವಿಜರು, ತಿನ್ನುವುದೇ ಹವಿಸ್ಸು, ಕುಡಿಯುವುದೇ ಸೋಮಪಾನ, ಮರಣವೇ ಅವಭೃತ. ಇದು ಜೀವನ ಯಜ್ಞ. ಈ ಜೀವನ ಯಜ್ಞವನ್ನು ನಿನಗೆ ಸಮರ್ಪಿಸುವೆ. ಹೇ ವೈಶ್ವಾನರ, ಇಡೀ ವಿಶ್ವವನ್ನು ವ್ಯಾಪಿಸಿರುವಿ, ಜೀವರಲ್ಲಿ ಅನುರೂಪದಿಂದ ತುಂಬಿರುವಿ, ಲೀಲೆಯಿಂದ ಅನ್ನಾದಿಗಳ ಭೋಗ ಮಾಡುವಿ, ಜೀವರಿಂದ ಭೋಗ ಮಾಡಿಸುವಿ, ಉಂಡ ಅನ್ನವನ್ನು ಪಚನ ಮಾಡುವಿ.
ಪ್ರಾಣ ಸೂರ್ಯ, ಅಪಾನ ಅಗ್ನಿ, ವ್ಯಾನ ಚಂದ್ರ, ಉದಾನ ವಾಯು, ಸಮಾನ ಇಂದ್ರ ದೇವತೆಗಳು ಮತ್ತು ಭಾರತಿ ರಮಾದಿಗಳು ನಿನ್ನ ಮಂದಿರದ ದ್ವಾರಪಾಲಕರು. ಅವರ ಮುಖಾಂತರ ನಾನು ಸಮರ್ಪಿಸುವ ಅನ್ನದ ಆಹುತಿಗಳನ್ನು ಸ್ವೀಕರಿಸಿ ಸಂತೃಪ್ತನಾಗು. ನನ್ನ ದೇಹ ನಿನ್ನ ರಥ, ಮಂದಿರ, ಹೃದಯ ನಿನ್ನ ಸಿಂಹಾಸನ. ಕಂಡದ್ದು ನಿನ್ನ ಮೂರ್ತಿ, ಉಂಡದ್ದು ನಿನ್ನ ನೈವೇದ್ಯ, ವಾರ್ತೆ ನಿನ್ನ ಕೀರ್ತಿ, ಶಬ್ದಗಳು ನಿನ್ನ ನಾಮ, ಸ್ನಾನ ನಿನ್ನ ಅಭಿಷೇಕ, ಮಾತು ನಿನ್ನ ಸ್ತುತಿ, ಸಂಚಾರ ನಿನ್ನ ಪ್ರದಕ್ಷಿಣೆ, ಕ್ಲೇಶ ರೋಗಗಳು ನಿನ್ನ ಕುರಿತ ತಪಸ್ಸು, ಸಿದ್ಧಿ ಯಶಸ್ಸು ನಿನ್ನ ಪ್ರಸಾದ.